ಆತ್ಮೀಯ ಸ್ಪರ್ಧಾತ್ಮಕ ಪರೀಕ್ಷೆಯ ಅಭ್ಯರ್ಥಿಗಳೇ, ಇಡೀ ಎಕ್ಸಾಮ್ ಅಂತಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರು. ನಮ್ಮ high yielding topics class complete previous year question paper ಮೇಲೆ ಕಂಪ್ಲೀಟಾಗಿ ಗೈಡೆನ್ಸ್ ಪ್ರೋಗ್ರಾಮ್ ಇರುತ್ತೆ. ಸೊ ನೆಕ್ಸ್ಟ್ ಕೋಚಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅದು ಸಹ ಯಾವುದ್ರ ಮೇಲೆ ಇರುತ್ತೆ ಅಂತಂದರೆ ಹೈ ಯೀಲ್ಡಿಂಗ್ ಟಾಪಿಕ್ಸು PYQs ಮೇಲೆ ಇರುತ್ತೆ. ಕೋಚಿಂಗ್ ಬೇರೆ, ಗೈಡೆನ್ಸ್ ಬೇರೆ, ಎರಡಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಆತ್ಮೀಯರೇ, ನಿನ್ನೆ ನಡೆದಂತಹ 23ನೇ ತಾರೀಕು ಅಂದರೆ ನಿನ್ನೆ ನಡೆದಂತಹ ಒಂದು ಪರೀಕ್ಷೆ ಯಾವುದು? AC SAT mains. AC SAT mains question paper, AC SAT mains question paper ಅಂತಂದರೆ ಅದರಿಂದ ನಾನು ಒಂದು ಕ್ವಶನ್ ತಗೊಕೊಂಬಂದಿದ್ದೀನಿ. ಇಲ್ಲಿನ ಕ್ವಶನ್ಸು. ಸೊ ಇಲ್ಲಿನ ಕ್ವಶನ್ ಎಲ್ಲಿಂದ ರಿಪೀಟ್ ಆಗಿದೆ, ಯಾಕೆ UPSCಗೆ ಹೋದವರು ಎಕ್ಸಾಮ್ ಕ್ಲಿಯರ್ ಮಾಡ್ತಾರೆ, KAS ಭಾಳಷ್ಟು ಎಕ್ಸಾಮ್ಸ್ ಕ್ಲಿಯರ್ ಮಾಡ್ತಾರೆ, ಒಂದು ಪಾಯಿಂಟ್ ನಂಬರ್ 1. ಸೆಕೆಂಡು, ಪದೇ ಪದೇ ರ್ಯಾಂಕ್ ಬರುತ್ತಲ್ಲ, ಅವ್ರಿಗೆ ಏನಕ್ಕೆ ಪದೇ ಪದೇ ರ್ಯಾಂಕ್ ಬರುತ್ತೆ, ಏನಕ್ಕೆ ಅಂತಂದರೆ ಅವ್ರಿಗೆ ಆ UPSC KPSC pulse ಅರ್ಥ ಆಗಿದೆ ಅಂತ. ನೀವು ಡಿ ಗ್ರೂಪ್ಗಾದರೂ ಪ್ರಿಪೇರ್ ಆಗಿ, ಸಿ ಗ್ರೂಪ್ಗಾದರೂ ಪ್ರಿಪೇರ್ ಆಗಿ, ಎ ಗ್ರೂಪ್ಗಾದರೂ ಪ್ರಿಪೇರ್ ಆಗಿ, ಒಂದೇ ತತ್ವ, ಹೈ ಯೀಲ್ಡಿಂಗ್ ಟಾಪಿಕ್ಸು, ತದನಂತರದಲ್ಲಿ PYQs. PYQಸಲ್ಲಿ ಬರೋದನ್ನೇ ಹೈ ಯೀಲ್ಡಿಂಗ್ ಟಾಪಿಕಲ್ಲಿ ಹೇಳ್ತೀವಿ, ಹೈ ಯೀಲ್ಡಿಂಗ್ ಟಾಪಿಕಲ್ಲಿ ಇರೋದೇ PYQಸಲ್ಲಿ ಬರುತ್ತೆ. That is all with ಈಗ ಎವಿಡೆನ್ಸ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ, ಬನ್ನಿ. Unlike Western notion of secularism, Indian secularism has been understood as that of the state maintaining equal distance from all religious practice in the public domain. Comment. ಎಷ್ಟು? 250 words, 15 mark. ಈ 15 ಮಾರ್ಕರ್ ಕ್ವಶನ್ಗೆ ನನ್ನ ಪ್ರಕಾರ 14 ಮಾರ್ಕ್ಸ್ ತೆಗಿಬೇಕು ನಾವು. ಏನಕ್ಕೆ ಅಂತಂದರೆ this is the PYQ, ಇದು ಓಲ್ಡ್ PYQಸಲ್ಲಿ ಬಂದಿದೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಲ್ಲಿ. Article 25 to 28, article 25 to 28 ಒಳಗಡೆ ಬರುತ್ತೆ. ಏನಕ್ಕೆ ಇಷ್ಟು ಸ್ಪಷ್ಟವಾಗಿ ಹೇಳ್ಬೇಕಂತಂದರೆ ಇದರಲ್ಲಿ ಆಲ್ರೆಡಿ 3 ಬಾರಿ ರಿಪೀಟ್ ಆಗಿದೆ, UPSCಲಿ ಪ್ರಿಪೇರ್ ರಿಪೀಟ್ ಆಗಿದೆ. ಸೇಮ್ ಕ್ವಶನ್ ವಿತ್ ಎವಿಡೆನ್ಸ್ ತೋರಿಸ್ತಾ ಇದ್ದೀನಿ. ನೀವು ಏನಾಗುತ್ತೆ, ವೆಸ್ಟರ್ನ್ ಸೆಕ್ಯುಲರಿಸಮಲ್ಲಿ there is no relationship between state and religion. So ನಮ್ಮದಕ್ಕೆ ನಿಮ್ಮದಕ್ಕೆ ಆಗಲ್ಲ. ಆದರೆ ಇಂಡಿಯಾಗೆ ಬಂದ್ರೆಗೆ ಎಸ್ we are friend. ಅಂದರೆ ನಾವೇನು ಮಾಡ್ತೀವಿ ಅಂತಂದರೆ ಇಲ್ಲಿ ನಾವು ಹಜ್ ಸಬ್ಸಿಡಿ ಕೊಡ್ತೀವಿ, ಅಮರನಾಥ ಯಾತ್ರೆಗೆ ಸೆಕ್ಯೂರಿಟಿ ಕೊಡ್ತೀವಿ, ಕಾಶಿಗೆ ಹೋಗೋರ್ಗು ದುಡ್ಡು ಕೊಡ್ತೀವಿ. ನಮ್ಮದು ಪಾಸಿಟಿವ್ ರಿಲೇಷನ್ಶಿಪ್, ನಮ್ಮದು ಸಿಂಬಯೋಟಿಕ್ ರಿಲೇಷನ್ಶಿಪ್, ಅವ್ರದ್ದು ನೆಗೆಟಿವ್ ರಿಲೇಷನ್ಶಿಪ್. ಇದು actually concept. Though the western concept secularism ಅಲ್ಲಿ ನೆಗೆಟಿವ್ ಇದ್ದರೆ ನಮ್ಮಲ್ಲಿ ಪಾಸಿಟಿವ್ ಇರ್ತದೆ. ಧರ್ಮ ಮತ್ತು ರಾಜಕೀಯ ನಮ್ಮಲ್ಲಿ ಸಮನಾಗಿ ಬರುತ್ತಾ ಇದ್ದಾವೆ. ಗಾಂಧಿ ಸಹ ನಮ್ಮ ಜೀವ ಸದನ ಹೇಳ್ತಾರೆ ಏನಪ್ಪ ಅಂದರೆ, ರಾಜಕೀಯದಲ್ಲಿ ಧರ್ಮ ಇರಲಿ, ಅದರ ಧರ್ಮದಲ್ಲಿ ರಾಜಕೀಯ ಬೇಡ ಅಂತ ಹೇಳ್ತಾರೆ. ಓಕೆ, ಎಸ್, ನನ್ನ ಪಾಯಿಂಟ್ ಇದಕ್ಕೆ ಆನ್ಸರ್ಸ್ ಹುಡುಕತಕ್ಕಂಥದ್ದು ಅಲ್ಲ. ನನ್ನ ಪಾಯಿಂಟ್ ಏನಪ್ಪ ಅಂತಂದರೆ ಇದು PYQಸಲ್ಲಿ ಬಂದಿದೆ. ಆದ್ದರಿಂದ PYQs ನೋಡಿದವರಿಗೆ ಇದು ತುಂಬ ಒಂಥರ ಸುಲಲಿತ, ಸುಲಭ, ನೀರು ಕುಡಿದಷ್ಟು ಸುಲಭ ಅಂತ ನಾನು ಪ್ರೂವ್ ಮಾಡಬೇಕಾಗಿದೆ. ಓಕೆ, ನೋಡಿ ಕ್ವಶನ್ ಇದು 2018ರಲ್ಲಿ ಬರುತ್ತೆ. 2018ರಲ್ಲಿ how is Indian concept of secularism different from western secularism? Same question, cut copy paste, cut copy paste. ನೀವು ಚೆಕ್ ಮಾಡ್ಕೋಬೇಕು, ಆನ್ಲೈನಲ್ಲೂ ಚೆಕ್ ಮಾಡಿ, ಗೂಗಲಲ್ಲೂ ಚೆಕ್ ಮಾಡಿ.
So this is the beauty of the PYQs, this is the power of PYQs, this is the concept. So ನಮ್ಮ ಇಡೀ HYT class, high yielding topic ಕ್ಲಾಸ್ಗೆ ಸ್ಟಾರ್ಟ್ ಆಗಿ ನೋಡೋದೇ ನಾವು ಈ ಥರ ಈ ಆ್ಯಂಗಲಿಂದ. Sir, high yielding topics demo video ಬೇಕಂದರೆ ಖಂಡಿತ ಡೆಮೋ ವಿಡಿಯೋ ಮಾಡ್ಕೊಡ್ತೀನಿ. That is May 10th onwards. May 10th onwards ನಿಮಗೆ ಖಂಡಿತ ಡೆಮೋ ವಿಡಿಯೋ ಬರುತ್ತೆ. Don't worry about that thing. Sir, ಬರೀ ಈ ರಿಪೀಟ್ ಆಗಿರೋ ಕ್ವಶನ್ ಕಾನ್ಸೆಪ್ಟು ಇಲ್ಲಿಗೆ ಮಾತ್ರ ಅಲ್ಲ, ನೀವು ಸಿ ಗ್ರೂಪಲ್ಲೂ ಇದೇ ಆಗುತ್ತೆ, ಡಿ ಗ್ರೂಪಲ್ಲೂ ಇದೇ ಬೇಕು, KS ಅಲ್ಲೂ ಇದೇ ಬೇಕು. ನೋಡಿ, ಈಗ KAS mains May 3ರಿಂದ ಆರಂಭ ಆಗುತ್ತೆ. ಖಂಡಿತ ಹೇಳ್ತೀನಿ, ಅದರಲ್ಲಿ ಅಟ್ಲೀಸ್ಟ್ ಒಂದು 50% ಆಫ್ the questions PYQಸಿಂದ ಬರುತ್ತೆ, ಹೈ ಈಲ್ಡಿಂಗ್ ಟಾಪಿಕ್ಸಿಂದನೂ ಬರುತ್ತೆ. ನಿಮ್ಗೆ ಆಲ್ರೆಡಿ ಎವಿಡೆನ್ಸ್ ಕೊಡ್ತೀನಿ, ಮುಂದೆ ಸಹ ಕೊಡ್ತಾ ಇರ್ತೀನಿ. ಓಕೆ, ನೋಡಿ, 2018ರ ಕ್ವಶನ್ ನೇರವಾಗಿ ಕಟ್ ಕಾಪಿ ಪೇಸ್ಟ್ ಆಗಿದೆ. ಬನ್ನಿ next, discuss India as a secular state and compare with the secular principle of the US constitution. ನೋಡಿ, US ಅಂತಂದರೆ that is A western, ಇಲ್ಲಿರ್ತಕ್ಕಂಥದ್ದು ವೆಸ್ಟರ್ನ್. ಇದು 2024 ಅಂದರೆ ಹೋದ ವರ್ಷ ಕ್ವಶನ್ ಬಂದಿದೆ. 2018ರ ಕ್ವಶನ್ನು 2024ರಲ್ಲಿ ರಿಪೀಟ್ ಆಯಿತು. 2024ರ ಪ್ರಶ್ನೆ ACSAT ಮೇನ್ಸಲ್ಲಿ ರಿಪೀಟ್ ಆಯಿತು. ಹೀಗೆ ನನ್ನ ಇಡೀ ಪ್ರಿಪ್ರೇಷನ್ನು, ಇಡೀ ನನ್ನ ಗೈಡೆನ್ಸ್ ಪ್ರೋಗ್ರಾಮು PYQs high yielding topics ಮೇಲೆ ಬಿಟ್ಟರೆ ಬೇರೆ ಏನೂ ಇರೋಲ್ಲ. ನೀವು ಇದನ್ನು ಓದಬೇಕಂತ ಯಾವ ಪುಸ್ತಕನೂ ಸಹ ಹೇಳ್ಕೊಡಲ್ಲ. ಸೊ ನೀವು ಪುಸ್ತಕದ ಬದನೆಕಾಯಿ ಆಗುವ ಬದಲು ಕ್ವಶನ್ ಪೇಪರ್ನ ಅನ್ವೇಷಣೆ, ಸಂಶೋಧನೆ ಒಂದು ಮಾಡಿ, ಆವಾಗ ನಿಮ್ಮ ಪ್ರಿಪ್ರೇಷನ್ ಎಂಜಾಯ್ಮೆಂಟ್ ಆಗುತ್ತೆ. Otherwise it is very difficult, it is very difficult. So ನೋಡಿ, ACSAT ಮೇನ್ಸುಗೆ UPSC ಬರೆದವ್ರಿಗೆ this question is a cake walk for them. Definitely they are going to get, they will select in the exam. So ನೀವು ಸಿ ಗ್ರೂಪಿಗೆ ಪ್ರಿಪೇರ್ ಆಗೋರು ಕೇವಲ KAS ಅಂದರೆ ಕರ್ನಾಟಕ ರಿಲೇಟೆಡ್ ಕ್ವಶನ್ ಪೇಪರ್ಗೆ ಸೀಮಿತ ಆಗಬೇಡಿ ಯಾವುದೇ ಕಾರಣಕ್ಕೂ. ಬನ್ನಿ, CAPF, CDS question paper ಮಾಡೋಣ. ನಾವು ಅದಕ್ಕೆ ಹೇಳ್ತೀನಲ್ಲ, ಫಸ್ಟಿಗೆ ಗೊತ್ತಾಗಬೇಕು ನಿಮ್ಗೆ ಏನನ್ನು ಓದಬೇಕಂತ ಗೊತ್ತಾಗ್ಬಿಟ್ರೆ ಮುಗೀತು. ಏನು ಹೇಗೆ ಪ್ರಿಪೇರ್ ಮಾಡ್ತಾರೆ ಅಂತ ನೀವೇ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಎಕ್ಸಾಮ್ ಕ್ಲಿಯರ್ ಮಾಡ್ತೀರಾ. ನೆಕ್ಸ್ಟ್ 2019 ನೋಡಿ, 2018, 2019, 2024. What can France learn from Indian constitution approach to secularism? Same, ಇದು West, US is a West, France is a West, ಇದು ಕೂಡ West. Okay, West, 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 West ಅಂದರೆ ಜಾತ್ಯತೀತವನ್ನು ಪಾಶ್ಚಾತ್ಯ ದೇಶಗಳ ಆಯಾಮದಿಂದ ನೋಡ್ತಕ್ಕಂಥದ್ದು ಎಕ್ಸಾಮ್ನರ ಮೈಂಡ್ಸೆಟ್ಟು. KPS ಅವ್ರು ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ನೀವು KEA ಅಥವಾ KPSC ಅಥವಾ ಇನ್ಯಾವುದೋ ಕರ್ನಾಟಕದ ಎಕ್ಸಾಮ್ಸ್ ಕ್ವಶನ್ ಎಕ್ಸಾಮ್ಸ್ ಪ್ರಿಪೇರ್ ಆಗ್ತೀವಿ, ಟೀಚರನ್ನು ಪ್ರಿಪೇರ್ ಆಗಿ, ಪೊಲೀಸನ್ನು ಪ್ರಿಪೇರ್ ಆಗಿ, ಇವ್ರು ಯಾರೂ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ತಾವೇ ಸ್ವಂತ ಒಂದು ಹೊಸ ಕ್ವಶನ್ ಕ್ರಿಯೇಟ್ ಮಾಡಿ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಸಿಂಪಲ್ ಏನ್ರಿ, ಕಟ್ ಕಾಪಿ ಪೇಸ್ಟ್ ಮಾಡ್ತಕ್ಕಂಥದ್ದು. ಅವ್ರು ಹೋಗ್ತಾರೆ central government, state government, IBPS, RRB, SS ಇಂದ ಡೈರೆಕ್ಟಾಗಿ ಕ್ವಶನ್ ಪೇಪರ್ ತರ್ತಾರೆ, ಮಾಡ್ತಾರೆ. ಓಕೆನಾ? So this is how we are going to make a preparation. ನಿಮ್ಮ ಇಡೀ ಕೋಚಿಂಗು, ಇಡೀ ಪುಸ್ತಕ ಈ ಫಾರ್ಮೆಟಲ್ಲಿದ್ದರೆ ನೀವು ಪ್ರಪಂಚದ ಯಾವ ಮೂಲೆಯಲ್ಲಿದ್ರೂ ಎಕ್ಸಾಮ್ ಕ್ಲಿಯರ್ ಮಾಡ್ತೀರಾ. ಕನಿಷ್ಠ 1ರಿಂದ 2 ವರ್ಷದಲ್ಲಿ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು ಹೋಗ್ತೀರಿ. ಯಾವ ಕಾರಣಕ್ಕೂ 3 ತಿಂಗಳಲ್ಲಿ ಎಕ್ಸಾಮ್ ಕ್ಲಿಯರ್ ಆಗಲ್ಲ.
ನೆಕ್ಸ್ಟ್ 2018ರಲ್ಲಿ India and USA are the two large democracies, examine the basic tenets on which two political systems are based. Sir, ಇದು ಏನಂತಂದರೆ UPSCಯಲ್ಲಿ ಒಂದು ಟಾಪಿಕ್ ಇದೆ. There is a topic in UPSC, comparing Indian constitution with that of other constitutions. ಅಂದರೆ ಭಾರತದ ಸಂವಿಧಾನವನ್ನು ಪ್ರಪಂಚದ ಇತರೆ ರಾಷ್ಟ್ರಗಳ ಸಂವಿಧಾನದೊಂದಿಗೆ ಹೋಲಿಕೆ ಮಾಡ್ತಕ್ಕಂಥದ್ದು. ಟಾಪಿಕ್ ಅಷ್ಟು ಮಾತ್ರ ಕೊಟ್ಟಿದೆ. ಪ್ರಪಂಚದ ಇತರೆ ಸಂವಿಧಾನಗಳಂದರೆ 190 ಸಂವಿಧಾನ ಅದಾವ, ಓದೋಕ್ಕಾಗುತ್ತಾ? Is it possible? ನೀವು 190 ದೇಶಗಳ ಸಂವಿಧಾನವನ್ನು ಓದಿಬಿಟ್ರೆ ನಿಮಗೇನಾಗುತ್ತೆ ಅಂತಂದರೆ ಸಂವಿಧಾನದಲ್ಲೇ ಮುಳುಗಿ ನಿಮ್ಮ ಸಂವಿಧಾನದಲ್ಲೇ ನಿಮ್ಮ ಜೀವನ ಎಂಡಾಗ್ಬಿಡುತ್ತೆ. ಅಲ್ಲೇನು ಕೇಳಿದಾನೆ? USA. USA is a high yielding topic. USA is a high yielding topic. ಇಲ್ಲಿ USA ಬಂತು ನೋಡಿ, ಇಲ್ಲಿ USA ಬಂತು. ನೆಕ್ಸ್ಟು ನಮಗೆ US democracies ಬಗ್ಗೆ, US presidential system ಬಗ್ಗೆ ಆಲ್ರೆಡಿ PYQಸಲ್ಲಿ ಬಂದಿದೆ ನೋಡಿ. ಎಷ್ಟು ಕ್ವಶನ್ ಪೇಪರ್ ಔಟ್ ಆಗುತ್ತೆ ಅಂತಂತಂದರೆ ಕ್ವಶನ್ ಪೇಪರ್ ಬರೋಕ್ಕಿಂತ ಮುಂಚೆಗೆ 50% ಔಟ್ ಆಗಿರುತ್ತೆ. ಆದರೆ ಅವನು ಔಟ್ ಆಗಿದೆ ಅಂತ ಹೇಳಿ ನೇರವಾಗಿ ಹೇಳಲ್ಲ, ಲೀಕ್ ಆಗಿದೆ ಅಂತ ಹೇಳಲ್ಲ. ಏನು ಮಾಡ್ತಾನೆ ಅಂತಂದರೆ ಅವನು ಎಲ್ಲಿಂದನೋ ಎತ್ಕೊಂಡ್ಬರ್ತಾನೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಿಂದ, ಅದಕ್ಕೆ ತಕ್ಕಂಗೆ ಪ್ರಿಪೇರ್ ಮಾಡ್ತಾನೆ. ಸೊ ನಿಮಗೆ ಹೇಳ್ತಾ ಇದ್ದೀನಿ, HYT class May 10ರಿಂದ start ಆಗುತ್ತೆ ಮತ್ತು ಕೋಚಿಂಗ್ ಸ್ಟಾರ್ಟ್ ಆಗುತ್ತೆ. ಇದು HYT ಅಂತಕ್ಕಂಥದ್ದು ಗೈಡೆನ್ಸ್ ಪ್ರೋಗ್ರಾಮ್, ಓದೋರಿಗೆ ಹೆಲ್ಪ್ ಆಗುತ್ತೆ. ನಾನು ಏನೂ ಓದಿಲ್ಲ ಅನ್ನೋರಿಗೆ ಏನಾಗುತ್ತೆ, ಕೋಚಿಂಗ್ ಸ್ಟಾರ್ಟ್ ಆಗುತ್ತೆ May 10th onwards, ಓಕೆನಾ? ಇಲ್ಲಿ ಯಾವ ಬೇಸಿಸಲ್ಲಿ ಇರುತ್ತಪ್ಪ ಅಂತಂದರೆ ಕಂಪ್ಲೀಟ್ PYQs ಅಂದರೆ ನಾನು ಅಂದರೆ PYQs, ನಾನು ಏನು ಹೇಳ್ತೀನಿ ಅದು PYQಸಲ್ಲಿ ಇರುತ್ತೆ. PYQಸಲ್ಲಿ ಇರೋದನ್ನು ಮಾತ್ರ ನಾನು ಹೇಳ್ತೀನಿ. ನನ್ನ ಉದ್ದೇಶ ನಿಮ್ಮ ಪ್ರಿಪ್ರೇಷನ್ನು ಇನ್ಸ್ಟಿಟ್ಯೂಷನಲ್ ಪ್ರಿಪ್ರೇಷನ್ ಆಗಬೇಕು. ಅಂದರೆ ಒಂದು ಗೌರ್ಮೆಂಟ್ ಕ್ವಶನ್ ಪೇಪರ್ ಇರ್ತಾವಲ್ಲ, ಅದಕ್ಕೆ ತಕ್ಕಂಗೆ ಪ್ರಿಪೇರ್ ಆದರೆ ನಿಮಗೆ ಏನಾಗುತ್ತೆ, ಎಕ್ಸಾಮ್ ತುಂಬ ಸುಲಭ ಆಗುತ್ತೆ, ಒಂದು ಸುಲಲಿತವಾಗುತ್ತೆ. ಸೊ ಇದು ನನ್ನ ಈ ವಿಡಿಯೋನ ಉದ್ದೇಶ ಏನಪ್ಪ ಅಂದರೆ ಕ್ವಶನ್ ಪೇಪರ್ ರಿಪೀಟ್ ಆಗುತ್ತೆ, PYQಸಲ್ಲಿರುತ್ತೆ, ಅದೇ ಫಾರ್ಮೆಟಲ್ಲಿ ಓದಿ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು ಹೋಗಿ. ಇಷ್ಟೇ ನನ್ನ ಒಂದು ಪ್ರಾಮಾಣಿಕ ಸಲಹೆನ ನಿಮಗೆ ನೀಡ್ತಾ ಇದ್ದೀನಿ. ಇದು ನಿಮಗೆ ಗೊತ್ತಾದರೆ ಎಲ್ಲಾದರೂ ಹೇಗಾದರೂ ವರ್ಕ್ ಮಾಡ್ಕೊತನ ಓದಿ, ವರ್ಕ್ ಮಾಡ್ಲಾರ್ದಂಗನ್ನ ಓದಿ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು ಹೋಗ್ತೀರಾ. ಆದರೆ ಈ ಒಂದು ಅರ್ಥ ಈ ಅಂಶ ತಿಳಿಯಾರ್ದಂಗೆ ಡೈಲಿ ಅದೇ ಲಕ್ಷ್ಮೀಕಾಂತ್, ಪೊಲಿಟಿ, ಗಂಗಾಧರ ಬುಕ್ ಓದ್ಕೊಂಡು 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 ಮುಪ್ಪು ಮುಪ್ಪು ಆವರಿಸ್ಕೊಂಡ್ಬಿಡುತ್ತೆ. ನೋಡಿ, ಇದು ಗಂಗಾಧರ್ ಬುಕ್ಕಲ್ಲಿಲ್ಲ, ಇದು ಗಂಗಾಧರ್ ಬುಕ್ಕಲ್ಲಿ ಇದ್ದರೆ ಒಳ್ಳೆಯದು, ನನಗೆ ಗೊತ್ತಿಲ್ಲ, I don't know. Then Lakshmikant ಬುಕ್ಕಲ್ಲಿ ಸೆಕ್ಯುಲರಿಸಮ್ ವಿತ್ US ಕೇಳ್ತಾರೆ, ಸೆಕ್ಯುಲರಿಸಮ್ ವಿತ್ ವೆಸ್ಟರ್ನ್ ನೇಷನ್ಸ್ ಕೇಳ್ತಾರೆ ಅಂತ ಕೊಡಲ್ಲ ಅವರು. ಆದರೆ ಎಕ್ಸಾಮ್ ಹಾಲಲ್ಲಿ ಗೊತ್ತಾಗುತ್ತೆ, ಎಕ್ಸಾಮ್ ಕ್ವಶನ್ ಪೇಪರಲ್ಲಿ ಗೊತ್ತಾಗುತ್ತೆ ಇದು ಈ ರೀತಿ ಬರುತ್ತೆ ಅಂತೇಳಿ. ಸೊ ಆದ್ದರಿಂದ ತಾವೆಲ್ಲರೂ ಏನು ಮಾಡಬೇಕಪ್ಪ ಅಂತಂದರೆ, you have to, ನೀವು ಯಾವುದಕ್ಕನ್ನು ಪ್ರಿಪೇರ್ ಆಗಿಪ್ಪ, ನೀವು PC to DC, ನೀವು ಅನ್ಕೋಬೋದು UPSC preparation ಮಾಡೋರಿಗೆ ಇದೆಲ್ಲ ಐಡಿಯಾ ಇರ್ತದೆ, ದೇವ್ರನಿಗೂ ಐಡಿಯಾ ಇರಲ್ಲ. ಅದಕ್ಕೆ ಏನಾಗುತ್ತೆ, ಇಲ್ಲಿ ಪದೇ ಪದೇ ಇಂಟರ್ವ್ಯೂಗೆ ಹೋಗ್ತಾರೆ, ಸೆಲೆಕ್ಷನ್ ಆಗಲ್ಲ, ಇಂಟರ್ವ್ಯೂಗೆ ಹೋಗ್ತಾರೆ, ಸೆಲೆಕ್ಷನ್ ಆಗಲ್ಲ. ಯಾಕೆ ಅಂತಂದರೆ they don't know the power of the PYQs ಮತ್ತು PYQಸ್ನ ಹೇಗೆ ಡಿಕೋಡ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಸೊ ನಾನಿರುವುದೇ ಇಲ್ಲಿ ಡಿಕೋಡ್ ಮಾಡೋಕ್ಕೆ, ಕ್ವಶನ್ ಪೇಪರ್ ತಕ್ಕಾಗಿ ಪ್ರಿಪ್ರೇಷನ್ ಮಾಡೋದಕ್ಕೆ. ಸೊ ನೆಕ್ಸ್ಟ್ ವೀಡಿಯೋದೊಂದಿಗೆ, ನೆಕ್ಸ್ಟ್ PYQ discussion ಮತ್ತು ನೆಕ್ಸ್ಟ್ ಕಾನ್ಸೆಪ್ಟ್ ಡಿಕೋಡ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.